ಇವತ್ತು ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ, ಇದೇ ಚಾನ್ಸ್ ನಿಮ್ಮ ಅಕ್ಕಗೋ ತಂಗಿಗೋ ಸಿಕ್ಕಿದ್ರೆ ಇದನ್ನು ಯೂಟಿಲೈಸ್ ಮಾಡ್ಕೊಳ್ತೀರಾ ಬಿಡ್ತಾ ಇದ್ದೀರಾ? ಹೌದು, ನಾನು ಸಾಂಗ್ನ ಕೆಟ್ಟದಾಗ ಹಾಡಿದ್ದೀನಿ, ಅದನ್ನು ನಾನು ಅರಿವು ಮಾಡಿಕೊಂಡು ಸಾರಿ ಕೂಡ ಕೇಳಿದ್ದೀನಿ.
ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಸೋಶಿಯಲ್ ಮೀಡಿಯಾದಲ್ಲಿ ಯಾರು ಯಾವಾಗ ಫೇಮಸ್ ಆಗ್ತಾರೆ ಅಥವಾ ವೈರಲ್ ಆಗ್ತಾರೆ ಗೊತ್ತೇ ಆಗೋದಿಲ್ಲ. ಸೋಶಿಯಲ್ ಮೀಡಿಯಾ ಜನರಿಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ. ಇದನ್ನ ಸರಿಯಾಗಿ ಉಪಯೋಗಿಸಿಕೊಂಡವರು ಇದ್ದಾರೆ, ದುರುಪಯೋಗ ಪಡಿಸಿಕೊಂಡವರು ಇದ್ದಾರೆ. ಹೌದು, ಸೋಶಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಿರೋದಕ್ಕೆ ಹೂವಿನ ಬಾಣದಂತೆ ಹುಡುಗಿ ನಿತ್ಯಶ್ರೀ ಮನನೊಂದು ವಿಡಿಯೋ ಒಂದನ್ನ ಮಾಡೋ ಮೂಲಕ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈಗೆಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದು ಅಷ್ಟೇನು ಕಷ್ಟದ ವಿಚಾರ ಅಲ್ಲ. ಕಾರಣ, ತಮ್ಮದೇ ಸ್ಟೈಲ್ನಲ್ಲಿ ಹಾಡು ಹಾಡಿ ಹೇಗೇಗೋ ಡಾನ್ಸ್ ಮಾಡುವ ರೀಲ್ಸ್ಗಳಿಂದ ರಾತ್ರೋರಾತ್ರಿ ಫೇಮಸ್ ಆದವರು ಕೂಡ ಹಲವರಿದ್ದಾರೆ. ಈ ಲಿಸ್ಟ್ ನಲ್ಲಿ ಇತ್ತೀಚೆಗೆ ಹೂವಿನ ಬಾಣದಂತೆ ಹಾಡನ್ನ ತಮ್ಮದೇ ಸ್ಟೈಲ್ ನಲ್ಲಿ ಹಾಡಿ ಸೋಶಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದ ನಿತ್ಯಶ್ರೀ ಅವರು ಕೂಡ ಒಬ್ಬರು. ತಪ್ಪಾಗಿ ಹಾಡು ಹಾಡಿದ್ದು ತಪ್ಪಾ, ಇವರು ವೈರಲ್ ಆಗಿದ್ದು ತಪ್ಪಾ? ಖಂಡಿತವಾಗಿಯೂ ಇಲ್ಲ. ಆದ್ರೆ ನಿತ್ಯಶ್ರೀ ಅವರು ಇತ್ತೀಚೆಗೆ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನಲ್ಲಿ ಅತಿಥಿಯಾಗಿ ಸ್ಕಿಟ್ ಒಂದನ್ನ ಮಾಡಿದ್ರು. ಅದರಿಂದ ಸೋಶಿಯಲ್ ಮೀಡಿಯಾಗಳಲ್ಲಿ ತೀವ್ರವಾಗಿ ಟ್ರೋಲ್ಗೂ ಕೂಡ ಇವರು ಒಳಗಾಗಿದ್ರು. ಇಂತಹ ಟ್ರೋಲ್ಗಳಿಗೆ ನಿತ್ಯಶ್ರೀ ಇದೀಗ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡುತ್ತಿರೋದಕ್ಕೆ ಕಾರಣ, ಇತ್ತೀಚೆಗೆ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಾನು ಗೆಸ್ಟ್ ಆಗಿ ಆಕ್ಟ್ ಮಾಡಿದ್ದು. ಅದನ್ನ ತುಂಬಾ ಜನ ಕೆಟ್ಟದಾಗಿ ಟ್ರೋಲ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಕೇಳೋದು ಇಷ್ಟೇ, ಇದೇ ಚಾನ್ಸ್ ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಗೆ ಸಿಕ್ಕಿದ್ರೆ ಇದನ್ನ ಉಪಯೋಗಿಸಿಕೊಳ್ಳದೆ ಬಿಡ್ತಿದ್ರಾ ಮತ್ತು ಇದನ್ನ ಕೆಟ್ಟದಾಗಿ ನೀವು ಟ್ರೋಲ್ ಮಾಡ್ತಿದ್ರಾ ಎಂದು ವಿಡಿಯೋ ಮೂಲಕ ನಿತ್ಯಶ್ರೀ ಪ್ರಶ್ನೆ ಮಾಡಿದ್ದಾರೆ. ನೀವುಗಳು ಮಾಡುವ ವಿಡಿಯೋವನ್ನ ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ಅವರ ಮನಸ್ಸಿಗೆ ಎಷ್ಟು ಬೇಜಾರಾಗಬಹುದು ಎಂದು ಯೋಚನೆ ಮಾಡಿ ಆಗ್ಲಾದ್ರೂ ಈ ರೀತಿ ವಿಡಿಯೋಗಳನ್ನ ಮಾಡೋದು ನಿಲ್ಲಿಸುತ್ತೀರಿ ಎಂದಿದ್ದಾರೆ. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಪೇಜುಗಳ ಕೈಗೆ ಸಿಲುಕಿ ನಲುಕಿ ಹೋಗಿರುವ ಲಿಸ್ಟ್ ನಲ್ಲಿ ಸ್ಟಾರ್ ಹೀರೋ ಹೀರೋಯಿನ್ಸ್ ಕೂಡ ಮಿಸ್ ಆಗಿಲ್ಲ. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಪೇಜುಗಳ ಕೈಗೆ ಸಿಲುಕಿ ನಲುಗಿ ಹೋಗಿರುವ ಲಿಸ್ಟ್ ನಲ್ಲಿ ಸ್ಟಾರ್ ಹೀರೋ ಹೀರೋಯಿನ್ಸ್ ಕೂಡ ಮಿಸ್ ಆಗಿಲ್ಲ. ಇನ್ನು ಸಾಮಾನ್ಯ ಜನರು ಫೇಮಸ್ ಆಗೋದಕ್ಕೆ ಸೋಷಿಯಲ್ ಮೀಡಿಯಾ ಆಯ್ಕೆ ಮಾಡ್ಕೊಂಡಿದ್ರೆ ಕೆಲವೊಂದು ಟ್ರೋಲ್ ಪೇಜ್ಗಳನ್ನು ಅದನ್ನೇ ಬಳಸ್ಕೊಂಡು ಕೆಟ್ಟದಾಗಿ ಟ್ರೋಲ್ ಮಾಡಿ ಸಾಕಪ್ಪ ಸೋಷಿಯಲ್ ಮೀಡಿಯಾ ಸಾಹಸ ಅನಿಸುವ ಹಾಗೆ ಮಾಡಿಬಿಡ್ತಾರೆ. ಟ್ರೋಲ್ ಮಾಡೋದು ತಪ್ಪಾ? ಖಂಡಿತವಾಗಿಯೂ ಅಲ್ಲ. ಆದ್ರೆ ಅದರ ಪರಿಣಾಮ ಯಾರ ಮೇಲೆ ಹೇಗೆ ಆಗುತ್ತೆ ಅಂತ ತಿಳಿದುಕೊಂಡಿರ್ಬೇಕು ಅಷ್ಟೇ. ಇನ್ನು ಇದಕ್ಕೆಲ್ಲ ಯಾವಾಗ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ Saptashwa ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.